ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಪತ್ರಕರ್ತರಿಗೆ ಪತ್ರಿಕಾ ದಿನಾಚರಣೆ ಅಂದರೆ ಜುಲೈ 1ರಂದು. ಆದರೂ ಯಾವುದೇ ಸಂಘ ಸಂಸ್ಥೆಗಳು ಇದುವರೆಗೆ ಮಾಡಿರಲಿಲ್ಲ. ಅಂಥ ಒಳ್ಳೆಯ ಕಾರ್ಯಕ್ರಮವನ್ನು ಬೀದರ್ ರೋಟರಿ ಕ್ಲಬ್ ಮಾಡಿರುವುದು. ಪತ್ರಿಕಾ ದಿನಾಚರಣೆ ಇಂದು ಬೀದರ್ ನಗರದ IMA ಹಾಲ್ನಲ್ಲಿ ಮಾಡಿರುವುದು. ಉದ್ಘಾಟನೆಯನ್ನು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು ಆಗಿರ್ತಕ್ಕಂತಹ, ನಮ್ಮೂರಾಗಿರ್ತಕ್ಕಂತಹ ಉತ್ತರ ಕನ್ನಡ ಪತ್ರಿಕೆ ಸಂಪಾದಕರು ಡಾಕ್ಟರ್ ರಜನೀಶ್ ಶಿವಶರಣಪ್ಪ ವಾಲಿ ಅವರು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಗೌರವ ಸನ್ಮಾನವನ್ನು ಹಿರಿಯ ಪತ್ರಕರ್ತ ಸದಾನಂದ್ ಜೋಶಿ ಅವರು, ಮುಖ್ಯ ಅತಿಥಿಗಳಾಗಿ ಕನ್ನಡಪ್ರಭ ಬ್ಯೂರೋ ಚೀಫ್ ಅಪ್ಪರಾವ್ ಸೌದಿ, ಪ್ರಜಾವಾಣಿ ಜಿಲ್ಲಾ ಹಿರಿಯ ವರದಿಗಾರ ಶಶಿಕಾಂತ್ ಸೆಂಬೆಳ್ಳಿ, ಬೀದರ್ನ ಪಬ್ಲಿಕ್ ಟಿವಿ ವರದಿಗಾರ ಮಲ್ಲಿಕಾರ್ಜುನ್ ಕುಪ್ಪಿಗುಡ್ಡ ಅವರು ಆಗಮಿಸಿ ಮಾತನಾಡಿದರು. ಅಧ್ಯಕ್ಷತೆಯನ್ನು ರೋಟರಿ ಕ್ಲಬ್ ಬೀದರ್ನ ಅಧ್ಯಕ್ಷ ರೋಟರಿಯನ್ ಸೋಮಶೇಖರ್ ಬಿ ಪಾಟೀಲ್ ಅವರು ವಹಿಸಿ ಮಾತನಾಡಿದರು. ಗೌರವ ಉಪಸ್ಥಿತಿ Rotarian Suryakant Ram Shetty, Rotarian Havashetty Patil, Rotarian doctor Raghu Krishnamurthy, Rotarian Shivashankar Kamashetty, Rotarian Basavaraj Dhannur, Rotarian Ravindranath Mulge. ಸ್ವಾಗತವನ್ನು ಅಧ್ಯಕ್ಷ ರೋಟರಿಯನ್ ಸೋಮಶೇಖರ್ ಬಿ ಪಾಟೀಲ್ ಮಾಡಿದ್ದಾದರೆ, ನಿರೂಪಣೆಯನ್ನು ರೋಟರಿಯನ್ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ರೋಟರಿಯನ್ ಸುರೇಶ್ ಚನ್ನಶೆಟ್ಟಿ ಅವರು ನಿರೂಪಣೆಯನ್ನು ಅಚ್ಚುಕಟ್ಟಾಗಿ ಮಾಡಿದರು. ಕೊನೆಯಲ್ಲಿ ರೋಟರಿ ಕಾರ್ಯದರ್ಶಿ ರೋಟರಿಯನ್ ಕೃಪಾ ಸಿಂಧು ವಿ ಪಾಟೀಲ್ ನೆರವೇರಿಸಿದರು. ಪತ್ರಕರ್ತರಿಗೆ ಗೌರವ ಸನ್ಮಾನಿಸಿ ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಶಾಲು ಹೊದಿಸಿ ಶುಭ ಹಾರೈಕೆ ಮಾಡಲಾಯಿತು.
PWD Bidar ಅವರಿಗೂ ಕೂಡ ನಮ್ಮ ರೋಟರಿ ಸಂಸ್ಥೆ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ. ರೊಟೇರಿಯನ್ ಬಸವರಾಜ್ ಧನೂರ್, ಹಿರಿಯ ಸದಸ್ಯರು, Chairman, Major Donor Promotion Karnataka ಅವರಿಗೂ ಕೂಡ ನಮ್ಮ ರೋಟರಿ ಸಂಸ್ಥೆ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಕಾರ್ಯಕ್ರಮ. Rotarian Ravindranath Mulge, Coordinator, Zone 9, 10, 11, 12, 3160 ಅವರಿಗೂ ಕೂಡ ನಮ್ಮ ರೋಟರಿ ಸಂಸ್ಥೆ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇನ್ನು ಈ ಕಾರ್ಯಕ್ರಮದ ನಿರೂಪಣೆಯನ್ನು ನಡೆಸಿಕೊಡ್ತಕ್ಕಂಥ ನಮ್ಮ ರೋಟರಿಯನ್ ಸುರೇಶ್ ಎನ್ ಶೆಟ್ಟಿ, ಅಧ್ಯಕ್ಷ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಿಮ್ಮ ಈ ಕಾರ್ಯಕ್ರಮಕ್ಕೆ ವಂದನಾರ್ಪಣೆ ನಡೆಸಿಕೊಡಲಿರುವಂತಹ ರೋಟರಿಯನ್ ಕೃಪಾಸಿಂಧು ಪಾಟೀಲ್, ಕಾರ್ಯದರ್ಶಿಗಳು, ರೋಟರಿ ಕ್ಲಬ್ ಬೀದರ್ ಇವರಿಗೂ ಕೂಡ ಸ್ವಾಗತ ಕೋರ್ತೇನೆ. ಹಾಗೂ ಅದೇ ಥರ
ಸಮಾರಂಭವನ್ನು ಉದ್ಘಾಟಿಸಿದ್ದಾರೆ ಡಾಕ್ಟರ್ ರಜನೀಶ್ ವಾಲಿಯವರು. ದಯವಿಟ್ಟು ಎಲ್ಲ ಅತಿಥಿಗಳು ಭಾಗವಹಿಸಲವೇ ಕಾರಣ. ಹೀಗಾಗಿ ಪರಿಸರವನ್ನು ಉಳಿಸುವಂತಹ ಜವಾಬ್ದಾರಿ ಪ್ರತಿಯೊಬ್ಬರಿಗೂ ಇದೆ ಅಂತಕ್ಕಂಥ ಪರಿಸರದ ಒಂದು ಪ್ರಜ್ಞೆಯನ್ನ ಮೂಡಿಸುವುದರೊಂದಿಗೆ ಇಂದಿನ ಸಮಾರಂಭವನ್ನ ಉದ್ಘಾಟಿಸಲಿದ್ದಾರೆ ಡಾಕ್ಟರ್ ರಜನೀಶ್ ವಾಲಿಯರವರು. ಜೊತೆಗೇನೆ ನಮ್ಮ ರೋಟರಿ ಕ್ಲಬ್ನ ವಿವಿಧ ಘಟಕದ ಅಧ್ಯಕ್ಷರು ಸಹ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಆದಂತಹ ವಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ.
ಅಣ್ಣ ನೋಡ್ರಿ ಕಡೆ.
ಅತಿ ಹೆಚ್ಚು ಮತಗಳನ್ನ ತೆಗೆದುಕೊಳ್ಳುವ ಮೂಲಕ ಅವರು ಆಯ್ಕೆಯಾಗಿದ್ದಾರೆ. ಒಂದ್ಸಲ ಚಪ್ಪಾಳೆ ಮೂಲಕ ಸಹೋದರ ಡಾಕ್ಟರ್ ಶಾಲಿ ಅವರಿಗೆ ನಾವು ವಂದನೆ ಸಲ್ಲಿಸೋಣ. ಉತ್ತರ ಕರ್ನಾಟಕ ಬೀದರ್ ಜಿಲ್ಲೆಯ ಮೊದಲ ಕನ್ನಡ ಪತ್ರಿಕೆ ಆಗಿದ್ದು, ಇತ್ತೀಚಿನ ದಿನಗಳಲ್ಲಿ ಉತ್ತರ ಕರ್ನಾಟಕ ಟಿವಿ ನ್ಯೂಸ್ ಅನ್ನೋ ಹೊಸ ಚಾನೆಲ್ ಅನ್ನು ಕೂಡ ಅವರು ಆರಂಭ ಮಾಡಿದ್ದಾರೆ. ಬರುವ ದಿನಗಳಲ್ಲಿ ಇನ್ನೂ ಎತ್ತರ ಎತ್ತರಕ್ಕೆ ಅವರು ಬೆಳೆಯಲಿ ಅಂತ ಅವರಿಗೆ ಕಲಬುರಗಿಯ ಸ್ಥಾನಿಕ ಸಂಪಾದಕರಾಗಿಯೂ ಸಹ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅನೇಕ ಕಾಳಜಿಯನ್ನು ಇಟ್ಕೊಂಡು ಕೆಲಸಗಳನ್ನ ಮಾಡ್ತಿರುವಂತ ಆರಂಭದಲ್ಲಿ ಉತ್ತರ ಕರ್ನಾಟಕದಿಂದಲೇ ತಮ್ಮ
ಸರಿ ಕಡೆ ಸರ್.
ವೃತ್ತಿಯನ್ನು ಆರಂಭಿಸಿದವರು. ಏನ್ ಮಾಡ್ಕೊತಾ ಇದ್ದೇನೆ, ನಮ್ಗೆಲ್ಲ ಗೊತ್ತಿರೋ ನಡೆಸಲಾಗುತ್ತೆ.
Sir sir.
ಹಿರಿಯ ಸಹೋದರಗಿಂತ ಶಶಿಕಾಂತ್ ಸೆಂಬಳ್ಳಿ ಅವರಿಗೂ ಇಲ್ಲಿ ಆತ್ಮೀಯವಾಗಿ ಇಲ್ಲಿ ಗೌರವಿಸಲಾಗ್ತಾ ಇದೆ. ಅನೇಕ ವರದಿಗಳನ್ನ ಮಾಡಿದಂತ ಕೀರ್ತಿಯನ್ನು ಶ್ರೀ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಸಲ್ಲುತ್ತೆ. ಅಂತ ಸಹೋದರರು ನಮ್ಮ ರೋಟರಿ ಸಂಸ್ಥೆಯ ಸನ್ಮಾನಕ್ಕೆ ಆಗಮಿಸಿ ಅವರು ಇಂದಿನ ಸನ್ಮಾನದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ನಾನು ಅನಂತ ವಂದನೆ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಮಾರ್ಗದರ್ಶಿಗಳಾಗಿರುವಂತಹ ಕೃಪಾ ಸಿಂಧು ಪಾಟೀಲ್ ಅವರಿಗೆ ನಮ್ಮ ಚನ್ನಪ್ಪ ಗೌಡ ಉಪನ್ಯಾಸಕರು, ನಮ್ಮ ಬಸವ ವೈದ್ಯಕೀಯ ವಿಶ್ವವಿದ್ಯಾಲಯ ಪ್ರಶ್ನೆ.
ತಿಳ್ಕೊಂಡು ಇವತ್ತು ಇವರು ಸನ್ಮಾನ ಮಾಡಿದ್ದಾರೆ, ಇದು ತುಂಬಾ ಧನ್ಯವಾದಗಳು. ಪತ್ರಿಕೆ ನಡೆಸೋರಿಗೆ ಯಾರು ನೆಂಟರಿಲ್ಲ, ಯಾರು ಫ್ರೆಂಡ್ಸ್ ಇಲ್ಲ, ಯಾರು ಬೇಕಾದವರಿಲ್ಲ, ಯಾರು ಬೇಡದವರಿಲ್ಲ. ಬಟ್ ಎಲ್ಲರೂ ಬೈಯೋರು ಇರ್ತಾರೆ. ಎಲ್ಲರೂ ಬೇಕಾದ್ರೆ ಏನೋ ನಮ್ಮ ಈಗ ಎಕ್ಸಾಂಪಲ್ ಅಪರ ನನ್ನವರು, ಸದಾನಂದ ಜೋಶಿ ನಮ್ಮವರು, ಪಬ್ಲಿಕ್ ಟಿವಿ ನಮ್ಮವರು, ಪ್ರಶಾಂತ್ ನಮ್ಮವರು ಅಂತ ಹೇಳ್ತಾರೆ. ಬಟ್ ಏನಾರ ನ್ಯೂಸ್ ಬರ್ದು ಏನಾದ್ರೆ ನಮ್ಗೆ ಅಷ್ಟು ಪರಿಚಯ ಇಲ್ಲ, ಸ್ವಲ್ಪ ದೂರ ದೂರ ಗೊತ್ತು ಅಷ್ಟೇ, ನಮ್ಗಿಲ್ಲ ಅಂತ ಹೇಳ್ತಾರೆ. ಬಟ್ ಪತ್ರಿಕಾ ಏನು ಸಂಘರ್ಷ ಮಾಡಿ ನ್ಯೂಸ್ ಬರೀತಾರೆ, ನ್ಯೂಸ್ ತೆಗೆದು ಬರೀತಾರೆ. ಇದೆಲ್ಲ ಪರಿಗಣಿಸಿ ನೀವು ರೋಟರಿ ಕ್ಲಬ್ ಇಂದ ನಮ್ಗೆ ಸನ್ಮಾನ ಮಾಡಕ್ಕೆ ಕರೆದಿರಲ್ಲ, ತುಂಬಾ ಧನ್ಯವಾದಗಳು. ನಂಗೆ ಜಾಸ್ತಿ ಮಾತಾಡಕ್ಕೆ ಬರಲ್ಲ, ಸುಮ್ಮನೆ ಒಂದೆರಡು ಮಾತಾಡಿ. ಧನ್ಯವಾದಗಳು.
ಕ್ಷೇತ್ರ ಎಲ್ಲರಿಗೂ ಬೇಕಾದ ಕ್ಷೇತ್ರ. ಸಮಾಜದಲ್ಲಿ ಬದಲಾವಣೆಗಳನ್ನು ತರಲು, ಸಮಾಜದ ಅಭಿವೃದ್ಧಿಗೆ ಶ್ರಮಿಸಲು ಮತ್ತು ಸಮಾಜಕ್ಕೆ ಕಾಲ ಕಾಲಕ್ಕೆ ತಕ್ಕಂತೆ ಒಳ್ಳೆಯ ಮಾರ್ಗದರ್ಶನವನ್ನು ಕೂಡ ಮಾಡುವುದಕ್ಕೆ ಮಾಧ್ಯಮ ಅತ್ಯಂತ ಅವಶ್ಯಕವಾಗಿದೆ.
ನಮ್ಮ ಪ್ರಜಾಪ್ರಭುತ್ವದ ಮೂರು ಅಂಗಗಳು ಅಂದರೆ ಶಾಸನಬದ್ಧವಾಗಿ ಇರುವಂತಹ ಮೂರೇ ಅಂಗಗಳು, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಆದರೆ ಪತ್ರಿಕಾ ರಂಗವನ್ನು ಶಾಸನಬದ್ಧವಾಗಿ ಇಲ್ಲದಿದ್ದರೂ ಕೂಡ ಪತ್ರಕರ್ತರು ಮಾಡುವಂಥ ಸೇವೆ, ಮಾಧ್ಯಮ ಕ್ಷೇತ್ರ ಸಮಾಜಕ್ಕೆ ಮಾಡುತ್ತಿರುವ ಸೇವೆಯನ್ನು ಗಮನಿಸಿ ಈ ಸಮಾಜವು ಅದಕ್ಕೆ ಮತ್ತು ನಾಲ್ಕನೇ ಅಂಗವನ್ನಾಗಿ ಪರಿಗಣಿಸಿದೆ. ಇದು ಬಹಳ ಮುಖ್ಯವಾದ ಸಂಗತಿ. ಸಮಾಜ ಗುರುತಿಸಿದೆ. ಇದು ಶಾಸನಬದ್ಧವಾಗಿ ಪತ್ರಿಕಾ ರಂಗ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಇಲ್ಲ. ಆದರೆ ಇವತ್ತ ಟಾಪ್ ಟು ಬಾಟಮ್ ಎಲ್ಲರೂ ಕೂಡ ಇವತ್ತ ಮಾಧ್ಯಮ ಕ್ಷೇತ್ರದ ವಿಷಯ ಬಂದಾಗ ಪತ್ರಿಕಾ ರಂಗವನ್ನ ಪ್ರಜಾಪ್ರಭುತ್ವ ನಾಲ್ಕನೇ ಅಂಗವಾಗಿ ಪರಿಗಣಿಸ್ತಾರೆ. ಹೀಗಾಗಿ ಸಮಾಜ ನಮಗೆ ಒಂದು ಸ್ಥಾನ ಮತ್ತು ಮಾನವನ್ನು ಕೊಟ್ಟಿರುವಾಗ ಈ ರಂಗದಲ್ಲಿ ಕೂಡ, ಈ ರಂಗದಲ್ಲಿ ಕೆಲಸ ಮಾಡಿರುವವರ ಮೇಲೆ ಬಹಳ ಬಹಳವಾದಂತಹ ಜವಾಬ್ದಾರಿ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಾಹಿತಿಗಳಾಗಲಿ, ಅನೇಕ ಸಂಶೋಧಕರ, ಅನೇಕ ಗಣ್ಯರಾಗಲಿ ಇವತ್ತ ನಮ್ಮ ಭಾರತದ ಇತಿಹಾಸವನ್ನು ನೋಡಿದಾಗ ಅವರು ಮೂಲತಃ ಪತ್ರಕರ್ತರಾಗಿದ್ದರು. ಮಹಾತ್ಮ ಗಾಂಧೀಜಿಯವರ ಇತಿಹಾಸವನ್ನು ನೋಡಿದಾಗ, ಬಾಲ್ ಗಂಗಾಧರನಾಥ್ ತಿಲಕ್ ಅವರನ್ನು ನೋಡಿದಾಗ, ಅಟಲ್ ಬಿಹಾರಿ ವಾಜಪೇಯಿ ಅವರು ನೋಡಿದಾಗ, ಅಬ್ದುಲ್ ಕಲಾಂಜಿ ಅವರು ನೋಡಿದಾಗ, ಅನೇಕ ಹೆಸರುಗಳು ಈ ರೀತಿಯ ಪಟ್ಟಿ ಮಾಡಿದರೆ ಸಾವಿರಾರು ಹೆಸರುಗಳು ಇವತ್ತ ಈ ಸಮಾಜದಲ್ಲಿ ಶಾಶ್ವತವಾಗಿ ಅಮರರಾಗಿ ಉಳಿದಿದ್ದಾರೋ ಅಂತ ಅನೇಕ ನೂರಾರಲ್ಲ ಸಾವಿರಾರು ಇವತ್ತ ಜನರು ಏನಂತಂದ್ರೆ ಅವರು ಮೂಲತಃ ಪತ್ರಕರ್ತರಾಗಿ ಮಹಾ ಸಾಧನೆ ಮಾಡಿದ್ದವರು. ನಾನು ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಪತ್ರಕರ್ತರ ಯಾಕೆ ಅವರು ಸಾಧನೆ ಮಾಡಿದ್ರಂದ್ರೆ, ಪತ್ರಕರ್ತನ ಬಳಿ ಇರುವುದು ಏನಂದ್ರೆ ಅದು 100% ಯಾವಾಗಲೂ ಇರುವುದು ಅವನ ಹತ್ರ ಜನಪರವಾದಂಥ ಕಾಳಜಿ, ಅವನ ಹತ್ರ ಇರುವುದು ಯಾವಾಗಲೂ ಸಮಾಜ ಪರವಾದಂತಹ ಕಾಳಜಿ. ಪತ್ರಕರ್ತನಿಗೆ ಯಾವಾಗಲೂ ನೊಂದವರ ಕಾಳಜಿ ಇರ್ತದೆ, ಶೋಷಿತರ ಕಾಳಜಿ ಇರ್ತದೆ, ಪೀಡಿತರ ಕಾಳಜಿ ಇರ್ತದೆ, ವಂಚಿತರ ಕಾಳಜಿ ಇರ್ತದೆ, ಸಂತ್ರಸ್ತರ ಕಾಳಜಿ ಇರ್ತದೆ. ಜಾಸ್ತಿ ಪತ್ರಕರ್ತರು ನೋಡಿರ್ಬೋದು, ಯಾರೂ ಕೂಡ ಶ್ರೀಮಂತರ ಕಾಳಜಿ ವಹಿಸುವುದು ಪತ್ರಕರ್ತನ ಕೆಲಸ ಅಲ್ಲ. ಯಾಕೆ ಪತ್ರಕರ್ತರಿಗೆ ಅಷ್ಟು ಗೌರವ ಇದೆ ಸಮಾಜದಲ್ಲಿ ಅಂದರೆ, ಪತ್ರಕರ್ತನು ಯಾಕೆ ಸಮಾಜದಲ್ಲಿ ಒಂದು ಸ್ಥಾನಮಾನ ಇದೆ ಅಂತಂದರೆ, ಪತ್ರಕರ್ತನು ಯಾವಾಗಲೂ ಮೇಲಿನವನ ಕಾಳಜಿ ವಹಿಸುವುದಿಲ್ಲ, ಸಮಾಜದಲ್ಲಿ ಯಾರು ಕೆಳಗಿದ್ದಾರೆ ಅವರನ್ನು ಮೇಲೆತ್ತುವ ಕಾಳಜಿಯನ್ನು ಪತ್ರಕರ್ತರು ವಹಿಸುವ ಕಾರಣ ಇವತ್ತು ಪತ್ರಕರ್ತರಿಗೆ ಇವತ್ತು ಆ ಸ್ಥಾನ ಮತ್ತು ಮಾನ ಎರಡು ಇವೆ. ಆದರೆ ಆಗ ಈ ಸಮಾಜ ಆಗಲಿ, ಸಮಾಜದಲ್ಲಿ ಜನರಾಗಲಿ ಯಾರತ್ತ ಮುಖ ಮಾಡ್ತಾರೆ ಅಂದರೆ ಅದು ಪತ್ರಕರ್ತರತ್ತ ಮುಖ ಮಾಡ್ತಾರೆ. ಸೊ ನನ್ನ ದೃಷ್ಟಿಯಲ್ಲಿ ಈ ಮೂರು ಅಂಗಗಳಕ್ಕಿಂತ ಒಂದು ಶ್ರೇಷ್ಠವಾದ ಸ್ಥಾನದಲ್ಲಿ ಯಾವುದಾದ್ರೂ ಇದ್ದರೆ ಅದು ಇವತ್ತ ಪತ್ರಿಕಾ ರಂಗ ಇದೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಯಾಕಂದ್ರೆ ನಾವು ನಮ್ಮ ದೇಶದಲ್ಲಿ ಅನೇಕ ಸಂದರ್ಭದಲ್ಲಿ ನಡೆದಿರುವಂತಹ ಸಮಸ್ಯೆಗಳಾಗಲಿ ಅಥವಾ ಅನೇಕ ಹಗರಣಗಳಾಗಲಿ, ಅನೇಕ ಕಾನೂನು ವಿರೋಧಿ ಚಟುವಟಿಕೆಗಳಾಗಲಿ, ಸಂವಿಧಾನ ವಿರೋಧಿ ಚಟುವಟಿಕೆಗಳಾಗಲಿ, ಅಂತಹವುಗಳು ಉಳ್ಳವರಿಂದ ನಡೆದಾಗ ಅದನ್ನು ಬಯಲಿಗೆಳೆದು ಅವರಿಗೆ ಶಿಕ್ಷೆ ಕೊಟ್ಟಿದ್ದು ನ್ಯಾಯಾಂಗ ಅಲ್ಲ, ಅದಕ್ಕೆ ಶಿಕ್ಷೆ ಕೊಟ್ಟಿದ್ದು ಪತ್ರಿಕಾ ರಂಗ ಅಂತೇಳಿ ಈ ಸಂದರ್ಭ ಬಹಳ ಹೆಮ್ಮೆಯಿಂದ ಹೇಳ ಬಯಸ್ತೀನಿ. ಯಾಕಂದರೆ ನಾನು ಗುಜರಾತ್ನಲ್ಲಿ ಒಂದು ಘಟನೆ ಆಗಿತ್ತು, ಬಹುಶಃ ಅದು ನಮ್ಮ ದೇಶದ ಒಂದು ಪತ್ರಿಕಾ ಬಹಳ ದೊಡ್ಡ ಘಟನೆ. ಯಾವುದಂದ್ರೆ ಒಂದು ಸೊಹರಾಬುದ್ದೀನ್ ಎನ್ಕೌಂಟರ್ ಕೇಸ್ ಆಗಿತ್ತು, ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು. ಗುಜರಾತ್ ಹಿಂಸಾಚಾರದಲ್ಲಿ ಸೊಹರಾಬುದ್ದೀನ್ ಎನ್ಕೌಂಟರ್ ಕೇಸ್ ಆದಾಗ ಇದರಲ್ಲಿ ಯಾರು ಶಾಮೀಲಿದ್ರು ಗೊತ್ತಾ? ಇವತ್ತಿನ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಶಾಮೀಲಾಗಿದ್ದರು. ಇದು ಯಾರಿಗೆ ಗೊತ್ತಾಗಿತ್ತು ಗೊತ್ತಾ? ಇದು ಪತ್ರಕರ್ತನಿಗೆ ಗೊತ್ತಾಗಿತ್ತು ಒಬ್ಬನಿಗೆ. ಆದ್ರೆ ಅವನ ಹತ್ರ ಯಾವುದೇ ದಾಖಲೆಗಳಿಲ್ಲ, ಯಾವುದೇ ದಾಖಲೆಗಳು ಅವನ ಹತ್ರ ಇಲ್ಲ. ಆದರೆ ಇದನ್ನು ತೆಗಿಬೇಕಾದ್ರೆ ಅವನು ಸುಮಾರು, ಅವನು ಒಳ್ಳೆ ಪತ್ರಕರ್ತ, ಬಹುಶಃ ಅವನ ಹೆಸರು ನನಗೆ ಇವತ್ತು ನೆನಪು ಬರ್ತಾ ಇಲ್ಲ. ಅವನು ಇಷ್ಟು ಒಳ್ಳೆ ಪತ್ರಕರ್ತ, ಯಾವತ್ತೂ ಕೂಡ ಅವನು ದುಶ್ಚಟ ಮಾಡಲ್ಲ, ಅಂದರೆ ಯಾವತ್ತೂ ಕೂಡ ಸಾರಾಯಿ ಕುಡ್ದವಲ್ಲ, ಸಿಗರೇಟ್ ಬಿಗ್ದವಲ್ಲ. ಆದರೆ ಈ ಪತ್ರಿಕೆಯ ಈ ಏನು ವಿಷಯ ಇದಲ್ಲ, ಇದು ವರದಿ ಮಾಡಲಿಕ್ಕೆ ಅದು 4 ಮತ್ತು ಸರಿ ಕೊಡ್ಬೇಕು. ಯಾಕೆ ಗೊತ್ತಾ? ಅವ್ರ ಜೊತೆ ಒಬ್ಬ ಅಲ್ಲಿ ದೊಡ್ಡ IPS officer ಇದ್ದ, ಅವನು ಕುಡುಕಿದ್ದನಂತೆ, ಅವಾಗ ರಾತ್ರಿ ಕುಡಿತಾ ಇದ್ದನು. ಅವನ ಹತ್ರ ಇದ್ರ ಮಾಹಿತಿ ಇತ್ತು ಆ IPS officer ಹತ್ರ. ಈ ಮಾಹಿತಿ ತೆಗಿಬೇಕಾದ್ರೆ ಅವನ ಜೊತೆ ಅವನು ಕುಡಿದಿಕ್ಕಂತನು. ಯಾಕಂದ್ರೆ ಒಂದು ಸುದ್ದಿ ತೆಗಿಕಾಡಿ, ಈ ಸುದ್ದಿ ಮುಚ್ಚಬಾರ್ದು, ಈ ಸುದ್ದಿ ಯಾವತ್ತೂ ಕೂಡ ಜನರಿಂದ ಮುಚ್ಚೋಗ್ಬಾರ್ದು ಅಂತೇಳಿ ಅದನ್ನು ತೆಗೆದು ಆ ಪತ್ರಕರ್ತ ತೆಗೆದ ನಂತರ ಬಹುಶಃ ಇಡೀ ದೇಶದಲ್ಲಿ ಒಂದು ದೊಡ್ಡ ಅಲ್ಲೋಲ ಕಲ್ಲೋಲ ಆಯ್ತಂದ್ರೆ, ಒಬ್ಬ ಪತ್ರಕರ್ತ ಸಮಾಜಕ್ಕಾಗಿ, ಸಮಾಜಕ್ಕೆ ನ್ಯಾಯ ಕೊಡಿಸ್ಲಿಕ್ಕಾಗಿ ಎಷ್ಟೆಲ್ಲ ಸಮಸ್ಯೆ ಮತ್ತು ಸವಾಲುಗಳನ್ನು ಸಂಕಟಗಳನ್ನು ತನ್ನ ಮೇಲೆ ಹಾಕೊಳ್ಳುತ್ತಾನಂತಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ ನಾನು. ಇಂಥ ಅನೇಕ ಉದಾಹರಣೆಗಳಿವೆ. ಅನೇಕ ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳಿರ್ಬೋದು, ಶಾಸಕರಿರ್ಬೋದು, ಸಂಸದ ಸಚಿವರು ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ದೊಡ್ಡ ದೊಡ್ಡ ರಾಜಕಾರಣಿ ಇರಲಿ, ದೊಡ್ಡ ದೊಡ್ಡ ಉದ್ಯಮಿಗಳಿರಲಿ, ಸಮಾಜದಲ್ಲಿ ಯಾರೇ ಕೂಡ ಸಮಾಜ ವಿರುದ್ಧವಾಗಿ ಕೆಲಸ ಮಾಡಿದರೆ ಎಲ್ಲ ರಸ್ತೆಗಳಲ್ಲಿ ಬರೀ ಗೊತ್ತಾ ಎಷ್ಟು ಸಮಸ್ಯೆ ಇದೆ ಗೊತ್ತಾ? ಇವತ್ತು ಸ್ಪಂದನೆ ಇವತ್ತು ಯಾಕೆ ಆಗ್ತಾ ಇಲ್ಲ? ಇವತ್ತು ಕೇಳುವ ಸಮಾಜದಲ್ಲಿರುವಂತಹ ಸಂಘಟನೆಗಳಿವೆ, ಅನೇಕ ಸಂಘಟನೆಗಳಿವೆ, ಅವರಲ್ಲಿ ಇವತ್ತ ಕೇಳುವ ತಾಕತ್ತು ಕಡಿಮೆ ಆಗಿದೆ. ಇವತ್ತು ಪತ್ರಿಕೆಗಳಲ್ಲಿ ವರದಿ ಬಂದರೂ ಕೂಡ ಆ ಪತ್ರಿಕಾ ವರದಿ ಉಲ್ಲೇಖಿಸಿ ಹಿಂದೆ ಯಾವ ರೀತಿ ಸಂಘಟನೆ ಆಗ್ತಿತ್ತು, ಬಹುಶಃ ಪತ್ರಿಕೆಯಲ್ಲಿ ಬಂದ ವರದಿಗಳ ಆಧಾರದ ಮೇಲೆ ಸಂಘಟನೆಗಳಲ್ಲಿರುವಂತಹ ಒಂದು ಕಾಳಜಿ ಇದ್ದಾಗೆ ಇವತ್ತು ಬೀದರ್ನಲ್ಲಿ ಮೆಡಿಕಲ್ ಕಾಲೇಜ್ ಆಗಿದೆ, ವೆಟರ್ನರಿ ಯೂನಿವರ್ಸಿಟಿ ಆಗಿದೆ, BKDB ಆಗಿದೆ, ಅನೇಕ ಕೆಲಸಗಳಾಗಿವೆ. ಇವತ್ತು ಜಿಲ್ಲಾ ಸಂಕೀರ್ಣ ಬಗ್ಗೆ ನಾನು ಒಂದು 30 ಆರ್ಟಿಕಲ್ ಬರ್ತೀನಿ, ಎಲ್ಲರೂ ಬರ್ತಾರೆ ಜಿಲ್ಲಾ ಸಂಕೀರ್ಣ ಬಗ್ಗೆ. ಲಾಸ್ಟ್ ಒಂದು ವರ್ಷ ಆಯ್ತು, ಯಾರು ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಯಾರ ಮಂತ್ರಿಗಳು ಮಾತಾಡ್ತಾ ಇಲ್ಲ. ಬೀದರ್ ಇಬ್ಬರು ಸಚಿವರಿದ್ದಾರೆ ಇವತ್ತು, ಜಿಲ್ಲಾ ಸಂಕೀರ್ಣ ಏನಾಗಿದೆ ಅಂತ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಯಾವ ಸಂಘಟನೆಯವರು ಕೂಡ ಒಬ್ರು ಕೂಡ ಜಿಲ್ಲಾ ಸಂಘಟನೆ ಯಾಕೆ ಮಾಡ್ತಾರೆ ಅಂತ ಕೇಳಿಲ್ಲ. ಯಾಕೆ? ಯಾರಿಗೆ ಸಚಿವರು ಬೇಕು, ಯಾರಿಗೆ ಶಾಸಕರು ಬೇಕು, ಯಾರಿಗೆ ಬಿಜೆಪಿ ಬೇಕು, ಯಾರಿಗೆ ಕಾಂಗ್ರೆಸ್ ಬೇಕು, ಅಭಿವೃದ್ಧಿ ಯಾರಿಗೆ ಬೇಕು? ಈ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಇಂಥ ವ್ಯವಸ್ಥೆಯಲ್ಲಿ ಇನ್ನೂ ಜಾಸ್ತಿ ಪತ್ರಕರ್ತರಲ್ಲಿ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗಿದೆ. ಇವತ್ತು ಹೆಂಗಾಗಿದೆ ಅಂತಂದ್ರೆ ಒಂದು ಸಮಸ್ಯೆ ಏನಾಗಿದೆ ಹೇಳ್ತೀನಿ ಪತ್ರಕರ್ತರಿಗೆ ಅಂದ್ರೆ, ನಾನು ಪತ್ರಕರ್ತನಾಗಿ ಹೇಳ್ತೀನಿ, ಇವತ್ತು ಪತ್ರಕರ್ತರಿಗೆ ಎಲ್ಲಕ್ಕಿಂತ ದೊಡ್ಡ ಪ್ರಾಬ್ಲಮ್ ಏನದ ಅಂದ್ರೆ ಇದ್ದಂಗೆ ಬರೆಯೋದೇ ಎಲ್ಲಕ್ಕಿಂತ ದೊಡ್ಡ ಪ್ರಾಬ್ಲಮ್. ಇದ್ದಂಗೆ ಬರೀತಾರೆ ನೋಡ್ರಿ, ಅವ ಎಲ್ಲಕ್ಕೆ ನಂಬರ್ 1 ಟಾರ್ಗೆಟ್ ರಿಪೋರ್ಟರ್. ಇವತ್ತು ಯಾರಿಗೂ ಕೂಡ ಸತ್ಯ ಬೇಕಾಗಿಲ್ಲ. ನಾನು ಏನ್ ಸತ್ಯ ಬರೆದೇನೆ ಅಂತಂದ್ರೆ ನಾಳೆ ಎಲ್ಲರೂ ದುಶ್ಮನ ಆಗ್ಬಿಡ್ತಾರೆ ನಮ್ಗೆ. ಇವತ್ತು ಸತ್ಯ ಬರೆಯದೆ ಪತ್ರಕರ್ತರಿಗೆ ದೊಡ್ಡ ದುಶ್ಮನಿ ಆಗಿದೆ. ಇವತ್ತು ಶಿವಪುಟ ಬೇಕಾಗಿದೆ, ಮತ್ತೊಬ್ಬರ ಮುಖಸ್ತುತಿ ಬೇಕಾಗಿದೆ. ಇವತ್ತು ಪತ್ರಿಕೆಗಳಲ್ಲಿ ಮುಖಸ್ತುತಿ ಬೇಕಾಗಿದೆ. ಒಂದು ಡಜನ್ ಬಾಳೆಹಣ್ಣು ದಾನ ಮಾಡಿದವನಿಗೆ ಪತ್ರಿಕೆ ಫೋಟೋ ಬೇಕಾಗಿದೆ. ಒಂದೇ ಡಜನ್ ಕೊಡ್ತಾನ ಅವ್ನು ಹೋಗಿ ಎಲ್ಲರ ಒಂದು ಹಾಸ್ಪಿಟಲ್ ಹೋಗಿ ಒಂದ್ ಡಜನ್ ಬಾಳೆಕಾಯಿ ಕೊಡ್ತಾನ, ಪೇಪರ್ದಾಗ ಫೋಟೋ ಕೊಡ್ತಾನ. ಏನಂತ ಕೊಡ್ತಾನ ಅಂದ್ರೆ ಬಿಳಿ ಪೂರ್ವ ಬೀದರ್ ಜಿಲ್ಲೆಯಲ್ಲಿ ಎಲ್ಲರಿಗೂ ಕೂಡ ಇವನೇ ಬಾಳೆಹಣ್ಣು ದಾನ ಮಾಡ್ತಾ ಇದ್ದಾನೆ, ಎಲ್ಲ ರೋಗಿಗಳ ಹಿತೈಷಿ ಒಬ್ಬನೇ ಹಣ ಅಂತಾರೆ. ಪತ್ರಿಕೆ ಫೋಟೋ ಬರ್ತದೆ. ಇವತ್ತು ಪತ್ರಿಕೆ ಬರ್ತಾವ, ಮೊದಲು ಬರ್ತಾವ. ಅವ ಅದನ್ನೇ ಫೋಟೋ ಇಟ್ಕೊಂಡು ರಾಜ್ಯೋತ್ಸವ ಪ್ರಶಸ್ತಿ ತಗೋತಾನವ, ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ತಗೋತಾನ. ನಮ್ಮಲ್ಲಿ ನಾನು ನೋಡಿ, ನಾನು ಅಂತ ಹೆಸರು ಬೇಕಾದ್ರೆ ಕೊಡ್ತೀನಿ ನಾನು ಅಂತ ಏನೇನೂ ಇಲ್ಲ. ಒಂದು ಡಜನ್ ಬಾಳೆಕಾಯಿ 40 ರೂಪಾಯಿದ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ತಾ ಇದೆ ಇವತ್ತು. ಇದು ಕೂಡ ಇವತ್ತೆಲ್ಲರೂ ಕೂಡ ಗಮನಿಸಬೇಕಾಗಿದೆ ಪತ್ರಕರ್ತರು. ಯಾಕಂತಂದ್ರೆ ಅದು ಕೊಡ್ಲಿಲ್ಲ ಅಂದ್ರೆ ನಾಳೆ ಅವ ಏನೋ ಕಿರಿಕಿರಿ ಮಾಡ್ತಾನ ಅಥವಾ ಅವನೇನೋ ಬೇಕಾದ ಇರ್ತಾನ, ದೋಸ್ತ್ ಇರ್ತಾನೆ, ಹಾಕ್ತಾರೆ. ಆದ್ರೆ ಅವ ಏನ್ ಫಾಯ್ದೆ ಮಾಡ್ಕೋತಾ ಇದ್ದಾನೆ? ಇದು ಸಮಾಜಕ್ಕೆ ಮಾಡುತ್ತಿರುವಂತ ಒಂಥರ, ಪತ್ರಕರ್ತರು ಕೂಡ ಸಮಾಜಕ್ಕೆ ಮಾಡುತ್ತಿರುವಂತ ಒಂದು ಮೋಸ, ದೋಖ ಅಂತ ಹೇಳ್ಬೇಕು. ಇದನ್ನು ಕೂಡ ನಾವಿವತ್ತು ಗಮನಿಸಬೇಕಾಗಿದೆ. ಇವತ್ತು ಸಮಾಜ ನಮಗೆ ನೋಡುವಂತ ದೃಷ್ಟಿಕೋನ ಬದಲಾಗಿದೆ. ಇವತ್ತು ಮೊದಲ ಪತ್ರಕರ್ತರಿಗೆ ಅತೀ ಗೌರವ ಇತ್ತು, ಅಪಾರ ಗೌರವ ಇತ್ತು. ಇಲ್ಲಿ ಗಂಧರ್ವ ಸೇನಾ ಅವರು ಇದ್ದಾರೆ, ಬಹುಶಃ ಅವರು ನಮ್ಕಿನ್ನ ಬಹಳ 20 ವರ್ಷ ಸೀನಿಯರ್ ಇದ್ದಾರೆ. ನಮ್ಮ ಗುರುಗಳು ಶಿವಶರಣಪ್ಪ ವಾಲಿಯವರು ಕೂಡ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ಅನೇಕ ಪತ್ರಕರ್ತರು ನೋಡಿ, ನಾನು ದಮ್ಮ ವಿಶ್ವನಾಥ್ ಪಾಟೀಲ್ ಅವರು ನೋಡೀನಿ, ಕಮಲಾಕರ್ ಜೋಶಿ ಅವ್ರಿಗೆ ನೋಡೀನಿ, ಖಾಜಿ ಅರಸರಲ್ಲಿ ಅಂತವ್ರಿಗೆ ನೋಡೀನಿ. ಅವಾಗ ಎಷ್ಟು ಗೌರವ ಇತ್ತು ಪತ್ರಕರ್ತರಿಗೆ ಅಂತಂದ್ರೆ, ಯಾರಾದರೂ ಒಂದು ಪತ್ರಿಕಾಗೋಷ್ಠಿ ಇದೆ ಅಂತಂದ್ರೆ, ಒಬ್ಬ DC ಪತ್ರಿಕಾಗೋಷ್ಠಿ ಇದೆ, DC ಬಂದು ಮೊದಲು 10 ಗಂಟೆ ಬಂದು ಕೊಡ್ತೀವಿ. ಈ ಪತ್ರಕರ್ತರು ಬರಲಿಲ್ಲ ಅಂದ್ರೆ ಅವ್ರ ಕಡೆ 10 ನಿಮಿಷಕ್ಕೆ ಅರ್ಧ ಗಂಟೆ ವೇಟ್ ಮಾಡ್ತೇವೆ. ನಾನು ನೋಡಿ ಗಡಿ ನೋಡಿದ್ದು, ಅರ್ಧ ಗಂಟೆ DC ಬಂದು ಕೊಡ್ತೀವಿ, ಮಂತ್ರಿ ಬಂದು ಕೊಡ್ತೀವಿ. ಇವ್ರು ಪತ್ರಕರ್ತರು ಯಾರೋ ಒಂದ್ ಇಬ್ಬರು ಬರ್ಲಿಲ್ಲ ಅಂದ್ರೆ ಇಲ್ಲಿ ಬರ್ಲಿ ಅವ್ರು, ಬರ್ಲಿ ಅವ್ರು, ಬರ್ಲಿ ಅವ್ರು ಬಂದ್ಮೇಲೆ ವೇಟ್ ಮಾಡೋಣ, ಏನಾರು ಒಳ್ಳೆ ವಿಚಾರ ಕೇಳ್ತಾರ, ಒಳ್ಳೆ ಪ್ರಶ್ನೆ ಕೇಳ್ತಾರ, ಆಮೇಲೆ ಪತ್ರಿಕಾಗೋಷ್ಠಿ ಚಾಲೂ ಮಾಡೋಣ ಅಂತೀವಿ. ಈಗ ಏನಾಗಿದೆ ಇವತ್ತ, ಯಾವ ಮಂತ್ರಿ ಕಡೆ ನಾವು 1 ತಾಸಿಲ್ಲ 2 ತಾಸು 3 ತಾಸು ಕುಂತವ್ರು ಕೊಡ್ತಾ ಇದ್ದಾರೆ ಇವತ್ತು ನಮ್ಮ ರಿಪೋರ್ಟರ್. ಒಬ್ಬ ಮಂತ್ರಿ ಬರ್ಲಿಲ್ಲ ಅಂದ್ರೆ 3 ತಾಸು, ಆ DC ಬಂದ್ರೆ ಬರ್ಲಿಲ್ಲ ಅಂತಂದ್ರೆ 2 ಗಂಟೆ ನಾವು ಕಾಯ್ಕೊಂಡು ಕೊಡ್ತಾ ಇದ್ದೀವಿ ಇವತ್ತು. ಯಾಕೆ, ಏನಾಗಿದೆ ಸಮಸ್ಯೆ ಏನಾಗಿದೆ ಗೊತ್ತಾಗ್ತಾ ಇಲ್ಲ ನಮಗೆ. ಎಲ್ಲರೂ ನೋಡಿದೆ ನಾವು ಇವಾಗ, ನಾವು ಅದೇ ನಾನಿದ್ದೆ ಕಣ್ಣಿಂದ ಅದೇ ನೋಡಿದೇ ಇದ್ದೀನಿ, ಅದೇ ಕಣ್ಣಿಂದ ಇವತ್ತು ಇದು ನೋಡ್ತಾ ಇದ್ದೀನಿ. ಸೊ ಈ ರೀತಿಯ ವಾತಾವರಣ ಏನಾಗಿದೆ ಅಂದ್ರೆ, ಸಮಾಜದಲ್ಲಿರುವಂತಹ ಅಧಿಕಾರಿಗಳಾಗಲಿ, ರಾಜಕಾರಣಿಗಳಾಗಲಿ, ಸಮಾಜ ಜನರು ಕೂಡ ಪತ್ರಕರ್ತರನ್ನು ಕೂಡ ನೋಡುವ ದೃಷ್ಟಿಕೋನ ಕೂಡ ಇವತ್ತು ಬದಲಾಗಿದೆ.
ವತಿಯಿಂದ ಧನ್ಯವಾದ ಹೇಳ್ತೀನಿ.
ರೋಟರಿ ಈಗಾಗಲೇ ಎಲ್ರಿಗೂ ಗೊತ್ತಿದ್ದಂಗೆ ಸಮಾಜ ಸೇವೆ ಮಾಡ್ತಾ ಒಂದು ಬಂದಿರುವಂಥ ಸುಮಾರು 120 ವರ್ಷದಿಂದ ಮಾಡ್ತಾ ಬಂದಿರುವಂಥ ಸಂಸ್ಥೆ. ಅದರಲ್ಲಿ ಸಾಕಷ್ಟು ರಂಗಗಳಲ್ಲಿ ನಮ್ಮದು ಸೇವೆ ಮಾಡಿರೋದು ಸಮಾಜಕ್ಕೆ ಗೊತ್ತು ಆಗಿರೋದಿಲ್ಲ ಅಂತ ಹೇಳ್ಬಿಟ್ಟು ನೀವೆಲ್ಲ ನಮ್ಮ ಕೆಲಸಗಳನ್ನು ಗುರುತಿಸ್ತೀರಿ. ನಿಮ್ಮಿಂದ ರೋಟರಿ ಪ್ರಚಾರಕ್ಕೆ ಬರ್ತದೆ ಅಂತೇಳಿ ನಾವು ಭಾವಿಸಿದ್ದೀವಿ. ಅದೇ ರೀತಿಯಾಗಿ ಈಗಾಗಲೇ ಹಿರಿಯ ಎಲ್ಲ ಸಂಪಾದಕರು, ವರದಿಗಾರರು ಮಾತನಾಡಿದ್ದಾರೆ. ಅವರೆಲ್ಲರಿಗೂ ನಾನು ರೋಟರಿ ಪರಿವಾರದ ವತಿಯಿಂದ ಧನ್ಯವಾದ ಹೇಳ್ತಾ, ಎಲ್ಲ ಕ್ಲಬ್ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಇನ್ನಿತರ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ. ತಮಗೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. Thank you.
ಪತ್ರಿಕಾ ದಿನಾಚರಣೆ ಜುಲೈ 1ರಂದು ಮಾಡಬೇಕಾಗಿತ್ತು ಇದೆ. ಬಟ್ ಅವತ್ತು ಎಲ್ಲರೂ ಬ್ಯುಸಿ ಇರ್ತಾರೆ. ಮತ್ತೆ ನಮ್ದು ರೋಟರಿದೆಲ್ಲ ಇದು ಇನ್ಸ್ಟಾಲೇಷನ್ ಬಂತಿರೋದ್ರಿಂದ, ಎಲ್ಲ ಕ್ಲಬ್ ಇನ್ಸ್ಟಾಲೇಷನ್ ಇರೋದ್ರಿಂದ ಜುಲೈ 31ರವರೆಗೆ ಯಾವಾಗಾದ್ರೂ ಮಾಡ್ಬೇಕಂದ್ರೆ ಈಗ ಲಾಸ್ಟ್ ಮೂಮೆಂಟ್ ಇದೆ. ಅದಕ್ಕೆ ನಿನ್ನೆ ತರಾತುರಿಯಲ್ಲಿ ಒಂದು 3-4 3 ದಿವಸದಲ್ಲೇ ಈ ಪ್ರೋಗ್ರಾಮ್ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಇದಕ್ಕೆ ಶ್ರೇಯ ತಗೊಂಡಂತ ಅಧ್ಯಕ್ಷರಾದಂಥ ಸೋಮಶೇಖರ್ ಪಾಟೀಲ್, ನಮ್ಮ ಶೆಟ್ಟಿ ಪಾಟೀಲ್ ಮತ್ತೆ ಕೃಪಾ ಸಿಂಧು ಪಾಟೀಲ್, ಮೂರು ಪಾಟೀಲ್ರ ಕೂತ್ ಮಾಡಿದ್ದಿದೆ ಇದು. ಇದರಲ್ಲಿ ಬೇರೆ ನಮ್ಮ ರೋಟರಿ ಕ್ಲಬ್ನವರು ಯಾರು ಅಷ್ಟು ಇದು ಮಾಡಿಲ್ಲ. ಮೂವರು ಕೂತು 3 ದಿವಸದಲ್ಲೇ ಆರ್ಗನೈಸ್ ಮಾಡಿದರೆ. ಹಾಗಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಆಮೇಲೆ ರೋಟರಿ ಬಗ್ಗೆ ಒಂದೇ ಒಂದು ನಿಮಿಷ ಎರಡು ಮಾತಾಡ್ತೀನಿ. ರೋಟರಿ ನಮ್ದು ವಿಶ್ವದಲ್ಲಿ ಎಷ್ಟು ದೇಶಗಳಿವೆ ಅಷ್ಟು ದೇಶಗಳಲ್ಲಿ ರೋಟರಿ ಎಕ್ಸಿಸ್ಟ್ ಇದೆ. ಸುಮಾರು 200 ಕಂಟ್ರಿಗಳಲ್ಲಿ 850 ಜನರು ಇರೋ ವೆಟಿಕನ್ ಸಿಟಿ, 850 ಮೆಂಬರ್ಸ್ ಇದ್ದಾರೆ ವೆಟಿಕನ್ ಸಿಟಿಯಲ್ಲಿ ಪಾಪ್ಯುಲೇಷನ್. ಅಲ್ಲಿನೂ ನಮ್ಮ ರೋಟರಿ ಕ್ಲಬ್ ಇದೆ. 140 ಕ್ರೋರ್ಸ್ ಇರೋ ಇಂಡಿಯಾ, ಆಮೇಲೆ 150 ಕ್ರೋರ್ಸ್ ಇರೋ ಚೈನಾ, ಎಲ್ಲದರಲ್ಲೂ ರೋಟರಿ ಇದೆ. ರೋಟರಿ ನಮ್ದು ಮಲ್ಲಿಕಾರ್ಜುನ್ ಅವರು ಹೇಳಿದ್ರು ಒಂದು ಬ್ರ್ಯಾಂಡ್ ಇಮೇಜ್ ಇದೆ ಅಂತ. ನಮ್ದು ಚಾರಿಟಿ ನ್ಯಾವಿಗೇಟರ್ ಅಂತ ಹೇಳಿ ವರ್ಲ್ಡ್ ಒಂದು NGO ಇದೆ. ಅದು ಸರ್ವೆ ಮಾಡಿ ಸುಮಾರು 15 ವರ್ಷದಿಂದ ನಂಬರ್ 1 ಅಲ್ಲಿ ಚಾರಿಟಿ ನ್ಯಾವಿಗೇಟರ್ ಅಲ್ಲಿ ರೋಟರಿ ಇಂಟರ್ನ್ಯಾಷನಲ್ ಇದೆ 15 ಇಯರ್ಸ್ ಇಂದ. ಹಾಗಾಗಿ ಇದಕ್ಕೆ ನಮಗೆ ನೆನಪು ಕೊಟ್ಟಂತ ಮಲ್ಲಿಕಾರ್ಜುನ್ ಕಪ್ಪಿಗುಡ್ಡ ಅವರಿಗೂ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿಯಾಗಿ ಇವತ್ತು ಉದ್ಘಾಟನೆ ಮಾಡಿದಂತ ಈ ಪತ್ರಿಕಾ ದಿನಾಚರಣೆ ಉದ್ಘಾಟನೆ ಮಾಡಿದಂತ ಶ್ರೀ ಡಾಕ್ಟರ್ ರಜನೀಶ್ ಶಿವಶರಣಪ್ಪ ವಾಲಿ ಅವರಿಗೂ ಅನಂತ ಅನಂತ ಧನ್ಯವಾದಗಳು ರೋಟರಿ ಕ್ಲಬ್ ವತಿಯಿಂದ. ಸ್ವಾಮೀಜಿಯವರು ಬರಬೇಕಾಗಿತ್ತು, ಅವರಿಗೆ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ ಮೆಸೇಜ್ ಕಳಿಸಿದ್ದಾರೆ, ನಂಗೆ ಬರ್ಲಿಕ್ಕೆ ಆಗಿಲ್ಲ, ನೆಕ್ಸ್ಟ್ ಯಾವಾಗಾದ್ರೂ ನೀವು ಪ್ರೋಗ್ರಾಮ್ ಮಾಡಿದ್ರೆ ಹೇಳ್ರಿ, ಯಾವಾಗಲೂ ಬರ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅವರಿಗೂ ಅವ್ರಿಲ್ಲಾರ್ದ್ರು ಅವರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ನಮ್ದು ಸದಾನಂದ್ ಜೋಶಿ ಅವರು ತುಂಬಾ ಮಾರ್ಮಿಕವಾಗಿ ಇವತ್ತಿನ ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಸ್ಥಿತಿ ಏನಿದೆ ಅಂತ ಹೇಳಿದ್ರು. ಇದಕ್ಕೆ ನನಗನ್ಸಿದ ಮಟ್ಟಿಗೆ ಈ ಹಾಲ್ ಸರಿ ಹೋಗಲ್ಲ, ಇದು ರಂಗಮಂದಿರದಲ್ಲಿ ಒನ್ ಡೇ ಡಿಬೇಟ್ ಮಾಡ್ಬೇಕಾಗತ್ತೆ.
ಆಲ್ ಪ್ರಿಂಟೆಡ್ ಮೀಡಿಯಾದವರು, ಪಾಲಿಟಿಷಿಯನ್ಸ್ ಅಂಡ್ ಬ್ಯೂರೋಕ್ರಾಟ್ಸ್ ಎಲ್ಲರೂ ಸೇರಿ ಒಂದ್ ದಿವಸ ಇದಕ್ಕೆ ಮಾಡಿದ್ರೆ ಅದು ಸರಿ ಹೋಗ್ತದೆ ಅನಿಸ್ತದೆ. ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅವರಿಗೂ ರೋಟರಿ ಕ್ಲಬ್ ವತಿಯಿಂದ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಕನ್ನಡಪ್ರಭ ಬ್ಯೂರೋ ಚೀಫ್ ಕಲಬುರಗಿ ಆದಂಥ ಅಪ್ಪಾರಾವ್ ಸೌದಿ ತುಂಬಾ ಆಲ್ಮೋಸ್ಟ್ 18 years, 20 years, 27 years ಇಂದ ಬೀದರ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ತುಂಬಾ ನಿಖರವಾದ ಸುದ್ದಿಗಳನ್ನು ಬರಿತಾ ಇರ್ತಾರೆ. ಅವರಿಗೂ ರೋಟರಿ ಕ್ಲಬ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮಲ್ಲಿಕಾರ್ಜುನ್ ಮರ್ಕಲ್ ಅವರು ಬರಬೇಕಾಗಿತ್ತು, ಯಾವುದೋ ಸ್ಪೆಷಲ್ ನ್ಯೂಸ್ ಇರಬೇಕು, ಹೋಗಿದ್ದಾರೆ.
ಹೈದರಾಬಾದ್.
ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಕಪ್ಪಿಗುಡ್ಡೆ ತುಂಬಾ ಚೆನ್ನಾಗಿ ಮಾತಾಡಿದ್ರು, ಸ್ವಲ್ಪ ಮಾತಾಡಿದ್ರು, ಬಟ್ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ನಮ್ಮ ರೋಟರಿಯ ಅಸಿಸ್ಟೆಂಟ್ ಗವರ್ನರ್ ಆದಂತ ರೋಟರಿ ಸೂರ್ಯಕಾಂತ್ ರಾಮ್ ಶೆಟ್ಟಿ ಅವರು ನಮ್ಮೊಂದಿಗೆ ಇದ್ದಾರೆ. ಅವರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಶೆಟ್ಟಿ ಪಾಟೀಲ್ ವೆರಿ ಶಾರ್ಟ್ ಪೀರಿಯಡ್ ನಲ್ಲಿ ಇದನ್ನ ಹೇಳಿದೆ, ಈಗ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಕ್ಕೆ ಅವರಿಗೂ ರೋಟರಿ ಕ್ಲಬ್ ವತಿಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಡಾಕ್ಟರ್ ರಘು ಕೃಷ್ಣಮೂರ್ತಿ, ಎಲ್ಲರೂ ಕನ್ನಡದಾಗ ಮಾತಾಡಿದ್ವಿ, ಡಾಕ್ಟರ್ ಇದ್ದಾರೆ, ಸ್ವಲ್ಪ ಅವರಿಗೊಬ್ಬರಿಗೆ ಛೂಟ್ ಕೊಟ್ಟಿದ್ದೀವಿ ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಮಾತಾಡ್ಲಿಕ್ಕೆ. ಅವರಿಗೂ ಒಳ್ಳೆ ಎರಡೇ ಮಾತು ಹೇಳಿದ್ರು, ಅಂದ್ರೆ ಇದ್ರ ಬಗ್ಗೆ ಅದು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮ್ಮ Rotary Shivashankar Kamashetti, Chairman, Polio Awareness Programme Karnataka, Executive Engineer Bidar, ಅವರಿಗೂ ರೋಟರಿ ಕ್ಲಬ್ ವತಿಯಿಂದ ಈ ಪತ್ರಿಕಾ ದಿನಾಚರಣೆ ಬಂದಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ಅಧ್ಯಕ್ಷರಾದಂತಹ ಸೋಮಶೇಖರ್ ಪಾಟೀಲ್, ಅದೇ ರೀತಿಯಾಗಿ ಬೇರೆ ಬೇರೆ ಕ್ಲಬ್ಬಿನ ಅಧ್ಯಕ್ಷರು, ಇನ್ನರ್ವೀಲ್ ಅಧ್ಯಕ್ಷ ಕವಿತಾ ಪ್ರಭಾ ಅವರು ಬಂದಿದ್ದಾರೆ, ಸೆಕ್ರೆಟರಿ ಶೀಲಾ ಮಾಳ್ಗೆ ಅವರಿದ್ದಾರೆ, ನಮ್ಮ ಕ್ವೀನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದ ಡಾಕ್ಟರ್ ಜಯಶ್ರೀ ಪ್ರಭಾ ಅವರಿದ್ದಾರೆ. ಬೇರೆ ಬೇರೆ ಎಲ್ಲ ಕ್ಲಬ್ಬಿನ ಇವ್ರು ಬಂದಿದ್ರು, ಪೂಜಾ ಅವರು ಬಂದಿದ್ರು, ಹೋಗಿದ್ದಾರೆ ಸೆಕ್ರೆಟರಿ, ಅವರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ತುಂಬಾ ಅಚ್ಚುಕಟ್ಟಾಗಿ ಈ ಪ್ರೋಗ್ರಾಮ್ ನಡೆಸ್ಕೊಟ್ಟಂತ ಸುರೇಶ್ ಚನ್ಶೆಟ್ಟಿ, ಯಾವುದೇ ಪ್ರೋಗ್ರಾಮ್ ಇರಲಿ ಇಮಿಡಿಯೇಟ್ ಆಗಿ MOC ಮಾಡೋದಾಗ್ಲಿ, ಏನು ಯಾವ ಅವ್ರು ಒಂದು 10 ಮಿನಿಟ್ನಾಗ ಯಾವ್ದಾದ್ರು ದೊಡ್ಡ ಪ್ರೋಗ್ರಾಮ್ ಮಾಡೋದ್ರೆ ಮಾಡ್ತಾರೆ, ಇದು ಅವ್ರಿಗೆ ಸಣ್ಣ ಪ್ರೋಗ್ರಾಮು. ಅವರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಬಸವರಾಜ್ ಧನ್ನೂರ್ ತುಂಬಾ ಹಿಂಗ್ ಬಂದು ಸ್ಟೇಜ್ ಮೇಲೆ ನಿಂತರು ಅಂದ್ರೆ ಅಮಿತಾಬ್ ಬಚ್ಚನ್ ಮಾತಾಡಿದಂಗೆ ಕಾಣಿಸ್ತಾ ಅವ್ರ ವಯಸ್ಸು ಬಂತು ಅಂದ್ರೆ. ಹಾಗಾಗಿ ಅವರಿಗೂ ತುಂಬ ಹೃದಯ ಧನ್ಯವಾದ. ಅದೇ ರೀತಿಯಾಗಿ ಎಲ್ಲ ಸನ್ಮಾನ ಸಹಿ ಏನ್ ಸನ್ಮಾನ ಮಾಡೋರಿದ್ದೀವಿ, ಎಲ್ಲ ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ಸ್ ಮೀಡಿಯಾ, ಸನ್ಮಾನಿತರಾದಂಥ ಎಲ್ಲ ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಹಾಗೂ ಇಲ್ಲಿ ನೆರೆದಂಥ ಎಲ್ಲ Rotarians and non Rotarians, print ಎಲ್ಲ ಮಾಧ್ಯಮದವರು ಎಲ್ಲರೂ ಬಂದಿದ್ದಾರೆ. ಅವರಿಗೂ ರೋಟರಿ ಕ್ಲಬ್ ಪರವಾಗಿ ಹಾಗೂ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you very much.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.